ಡಾಕ್ಟರ್ ಅಮರೇಶ ನುಗಡೋಣಿ ಇವರು ಬರೆದಿರುವ ದಾರಿಗಳು ಎಂಬ ಪಾಠದ ಕವಿ ಪರಿಚಯ ಹಾಗೆ ಸಾರಾಂಶ ಹಾಗೆ ಪ್ರಶ್ನೋತ್ತರಗಳನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಕವಿ ಪರಿಚಯ. ಡಾಕ್ಟರ್ ಅಮರೇಶ ನುಗಡೋಣಿ ಅವರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ನುಗಡೋಣಿ ಎನ್ನುವ ಗ್ರಾಮದಲ್ಲಿ ಜನಿಸಿದರು. ಇವರು ಕನ್ನಡದ ಹೆಸರಾಂತ ಕತೆಗಾರ ಮತ್ತು ಲೇಖಕರಾಗಿದ್ದಾರೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಇವರ ಪ್ರಮುಖ ಕಥಾ ಸಂಕಲನಗಳು ಮಣ್ಣು ಸೇರಿತು ಬೀಜ, ತಮಂಧದ ಕೇಡು, ಒಡಲ ಹಂಗು, ಸವಾರಿ, ಚುಕ್ಕಿ ಮದುವೆ ಪ್ರಸಂಗ ಮತ್ತು ದಡ ಸೇರಿತು ತಂದೆ, ಹಾಗೆ ದುಂದುಗ ಮತ್ತು ಗೌರಿಯರು ಇವರ ಕಾದಂಬರಿಗಳಾಗಿದೆ. ಇದು ಅವರ ಪರಿಚಯ. ಈಗ ನೇರವಾಗಿ ದಾರಿಗಳು ಪಾಠದ ಸಾರಾಂಶವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ದಾರಿಗಳು ಪಾಠವನ್ನ ಅಮರೇಶ ನುಗಡೋಣಿ ಬರೆದಿದ್ದಾರೆ. ಇಲ್ಲಿ ಮನುಷ್ಯ ತನ್ನ ಸ್ವಾರ್ಥ ಸಣ್ಣತನಗಳನ್ನ ಮೀರಿ ಸರಳವಾಗಿ ಬದುಕೋದಕ್ಕೆ ಸಾಧ್ಯ ಅನ್ನೋದನ್ನ ಈ ಪಾಠ ಹೇಳ್ತಾ ಹೋಗುತ್ತೆ. ಅದಕ್ಕೆ ತ್ಯಾಗ, ಶ್ರಮ, ಸಹಿಷ್ಣುತೆ, ತಾಳ್ಮೆ ಬೇಕಾಗುತ್ತೆ ಅನ್ನುವಂಥ ಮಾತನ್ನ ಈ ಪಾಠ ಹೇಳ್ತಾ ಹೋಗುತ್ತೆ. ಬದ್ಧತೆ ಮತ್ತು ಪ್ರಬುದ್ಧತೆ ಎರಡೂ ಕೂಡ ಇದ್ರೆ ಸಾಮಾನ್ಯ ವ್ಯಕ್ತಿನೂ ಕೂಡ ಉದಾತ್ತ ವ್ಯಕ್ತಿ ಆಗ್ತಾನೆ ಅನ್ನುವಂಥ ಮಾತನ್ನು ಕೂಡ ಈ ಪಾಠ ಹೇಳ್ತಾ ಹೋಗುತ್ತೆ. ಅಂದರೆ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನುವಂಥ ಸರಳ ಬದುಕಿನ ಸೂತ್ರವನ್ನ ಈ ಪಾಠ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಾ ಹೋಗುತ್ತೆ. ಆಧುನಿಕ ಬದುಕು, ವಿಭಕ್ತ ಕುಟುಂಬಗಳು, ಹೊಸ ಕಾಲದ ಫಲಿತಗಳು ಮತ್ತು ನಂಟಿನ ತಡೆಗೋಡೆಗಳು ಯಾವ ರೀತಿಯಾಗಿ ಮನುಷ್ಯನನ್ನ ದೂರ ಮಾಡ್ತಾ ಇದೆ, ಸಂಬಂಧಗಳನ್ನ ಒಡೆದಾಕ್ತಾ ಇದೆ ಅನ್ನುವಂಥ ವಿಚಾರಗಳನ್ನ ಈ ಪಾಠ ಬಹಳ ಚೆನ್ನಾಗಿ ಹೇಳ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಈ ಕಥೆಯಲ್ಲಿ ಇಬ್ಬರು ಫ್ರೆಂಡ್ಸ್ ಇರ್ತಾರೆ, ಪಾಟೀಲರು ಮತ್ತು ಸಿದ್ದರಾಮಪ್ಪ ಮಾಸ್ತರರು. ಪಾಟೀಲರು ಬಂದು ನಗರದಲ್ಲಿ ವಾಸ ಮಾಡ್ತಾ ಇರ್ತಾರೆ, ಸಿದ್ದರಾಮಪ್ಪ ಮಾಸ್ತರು ಬಂದ್ಬಿಟ್ಟು ಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಸೊ ಇವರಿಬ್ಬರದು ಕೂಡ ಡಿಫ್ರೆಂಟ್ ಆಗಿರುವಂಥ ಲೈಫ್ ಸ್ಟೈಲ್ ಆಗಿರುತ್ತೆ. ನಗರವಾಸಿಯಾದಂತಹ ಪಾಟೀಲರು ಒಂದು ವಾರ ಸಿದ್ದರಾಮಪ್ಪ ಮಾಸ್ತರರ ಹಳ್ಳಿ ಮನೆಯಲ್ಲಿ ಬಂದು ಉಳ್ಕೊಳ್ತಾರೆ. ಆವಾಗ ಅವರಿಗೆ ಮಾಸ್ತರರು ಮತ್ತು ಅವರ ಹೆಂಡತಿ ಅಮರಮ್ಮ ಇವರಿಬ್ಬರ ಸರಳ ಮತ್ತು ಶ್ರಮದಾಯಕವಾದಂತಹ ತೃಪ್ತಿಯಿಂದ ಜೀವನ ಮಾಡ್ತಾ ಇರುವಂಥ ಬದುಕನ್ನು ಟೌನಿಂದ ಬಂದಂಥ ಪಾಟೀಲರು ನೋಡ್ತಾರೆ. ನೋಡಿದಾಗ ಸಿದ್ದರಾಮಪ್ಪ ಮತ್ತು ಅಮರಮ್ಮ ಹಳ್ಳಿಯಲ್ಲಿ ತಮ್ಮ ಸ್ವಂತ ಹೊಲದಲ್ಲಿ ಮನೆ ಕಟ್ಸ್ಕೊಂಡು ಬೆಳಗ್ಗೆನೆ ಎದ್ದು ಹಸುಗಳನ್ನು ನೋಡ್ಕೊಳ್ಳೋದು, ಹಾಲು ಕರೆಯೋದು, ತೋಟವಾದ ಆರೈಕೆ ಮಾಡೋದು, ಕಾಲುವೆನಲ್ಲಿ ಬಟ್ಟೆ ಒಗೆಯೋದು, ಎಲ್ಲ ಕೆಲಸಗಳನ್ನು ದಣಿವಿಲ್ಲದೆ ಒಟ್ಟಾಗಿ ಇಬ್ಬರು ಗಂಡ ಹೆಂಡತಿ ಮಾಡ್ತಾ ಇರುವಂಥದ್ದನ್ನು ಪಾಟೀಲರು ನೋಡ್ತಾರೆ. ಮಾಸ್ತರರು ತಮ್ಮ ಹೆಂಡತಿ ಅಮರಮ್ಮನ ಸೀರೆ ಒಗೆಯೋದನ್ನು ನೋಡಿ ಪಾಟೀಲರಿಗೆ ಆಶ್ಚರ್ಯ ಪಡ್ತಾರೆ. ಆದರೆ ಮಾಸ್ತರರು ಅದನ್ನು ಸಹಜ ಬಟ್ಟೆ ಎಂದು ಪರಿಗಣಿಸ್ತಾರೆ. ಇಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ತಾರೆ ಮಾಸ್ತರರು ಮತ್ತು ಅಮರಮ್ಮ. ಆದರೆ ಈ ಟೌನ್ನಿಂದ ಬಂದಂಥ ಪಾಟೀಲರ ಬದುಕೆ ಭಾಳ ಒಂದು ರೀತಿ ದುಃಖದಿಂದ ಕೂಡಿರುತ್ತೆ. ಪಾಟೀಲರು ಈ ಸರಳ ಜೀವನಕ್ಕೆ ಹೊಂದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಮೊದಲಿಗೆ ಚಹಾ ಅವರಿಗೆ ಅಭ್ಯಾಸ ಇರೋದಿಲ್ಲ. ಅಲ್ಲಿ ಅವರು ಪಾನಕ ಕುಡಿಯೋದಾಗಿ ಕುಡಿಯೋದು ರೂಢಿಯಾಗಿ ಅವರಿಗೆ ರೂಢಿ ಮಾಡ್ಕೊಳ್ತಾ ಹೋಗ್ತಾರೆ. ಟೀಯನ್ನು ಬಿಟ್ಬಿಟ್ಟು ಅವರು ಪಾನಕಕ್ಕೆ ರೆಡಿ ಆಗ್ತಾರೆ. ಅದನ್ನು ಕೂಡ ಅವರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರಾತ್ರಿ ಒಂಬತ್ತು ಗಂಟೆಗೆ ಮಲಗಿ ಬೆಳಿಗ್ಗೆ ಐದು ಗಂಟೆಗೆ ಏಳುವಂಥ ಅಭ್ಯಾಸವನ್ನು ಇವರು ಹಳ್ಳಿಯ ಒಂದು ಪರಿಸರದಲ್ಲಿ ಕಲ್ತ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಅವರು ಹಸಿವನ್ನು ರುಚಿಯನ್ನು ಮತ್ತೊಮ್ಮೆ ಅನುಭವಿಸ್ತಾರೆ. ಅವರಿಗೆ ಆ ನಗ ನಗರದ ಗಡಿಬಿಡಿಯ ಜೀವನ, ಜವಾಬ್ದಾರಿ, ವಿವಾದಗಳು, ಕುಟುಂಬದಲ್ಲಿನ ಬಿರುಕುಗಳಿಂದ ಬೇಸತ್ತಿದ್ದಂಥ ಪಾಟೀಲರಿಗೆ ಸಿದ್ದರಾಮಪ್ಪ ಮಾಸ್ತರ ದಂಪತಿಗಳ ಜೀವನ ವಿಧಾನನ ನೋಡಿ ನೆಮ್ಮದಿ ಸಿಗ್ತಾ ಹೋಗುತ್ತೆ. ನಾಲ್ವರು ಮಕ್ಕಳಿರ್ತಾರೆ ಈ ಪಾಲ್ ಪಾಟೀಲರಿಗೆ, ಆದರೆ ಯಾರು ಜೊತೆಗಿರೋದಿಲ್ಲ. ಆ ಹೆಂಡತಿಯನ್ನ ಕಳ್ಕೊಂಡಿರುವಂಥ ಪಾಟೀಲರು ಒಂಟಿತನದಿಂದ ಬಳಲ್ತಾ ಇರ್ತಾರೆ. ಮಗಳು ಇಲ್ಲಿ ಪಾಟೀಲರಿಗೆ ಮೋಸ ಮಾಡಿರ್ತಾಳೆ. ಆಸ್ತಿಗಾಗಿ ನಡೆದಂತಹ ಜಗಳ, ಹೆಂಡತಿ ಆತ್ಮಹತ್ಯೆ ಇವೆಲ್ಲ ಕೂಡ ಪಾಟೀಲರಿಗೆ ತುಂಬಾನೇ ನೋವನ್ನು ಉಂಟು ಮಾಡಿರುತ್ತೆ. ಆದರೆ ಮಾಸ್ತರರು ಮತ್ತು ಪಾಟೀಲರು ಕ್ಲಾಸ್ಮೇಟ್ಸ್ ಆಗಿದ್ದರಿಂದ ಮಾಸ್ತರರು ಶಾಲಾ ಶಿಕ್ಷಕರಾಗಿ ನಿವೃತ್ತಿ ಹೊಂದಿ ಸರಳ ಜೀವನವನ್ನು ಹಳ್ಳಿನಲ್ಲಿ ನಡೆಸ್ತಾ ಇರ್ತಾರೆ. ಆದರೆ ಪಾಟೀಲರು ತಹಶೀಲ್ದಾರರು ಹಾಗೆ ಶಿಕ್ಷಣ ಇಲಾಖೆಯ ಅಧಿಕಾರಿಯಾಗಿ, ಆಮೇಲೆ ಯೂನಿವರ್ಸಿಟಿ ರಿಜಿಸ್ಟರ್ ಆಗಿ ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿರ್ತಾರೆ. ಆದರೆ ಅವರ ಜೀವನದಲ್ಲಿ ಸಮಾಧಾನ ಇರೋದಿಲ್ಲ. ಮಾಸ್ತರರ ಬಳಿ ವಿದ್ಯುತ್ ಇಲ್ಲದಿರುವ ಬಗ್ಗೆ ಪಾಟೀಲರು ಕೇಳಿದಾಗ, ಲಂಚ ಕೊಡೋದಕ್ಕೆ ಇಷ್ಟ ಇಲ್ಲದೆ ಹಾಗೆ ಜೀವನ ನಡೆಸ್ತಿದ್ದೀವಿ, ವಿತೌಟ್ ಕರೆಂಟ್ ನಾವು ಬದುಕ್ತಾ ಇದ್ದೀವಿ ಅಂತ ಮಾಸ್ಟರ್ ಹೇಳ್ತಾರೆ. ಮಾಸ್ತರರು ತಮ್ಮ ಹಳೆ ಬಟ್ಟೆಗಳನ್ನು ಬಡವರಿಗೆ ಕೊಡೋದು, ಹೊಸ ಬಟ್ಟೆಗಳನ್ನು ನಿರ್ದಿಷ್ಟ ದಿನದಂದು ಮಾತ್ರ ಹಾಕ್ಕೊಳ್ಳುವಂತಹ ಒಂದು ಸಿಂಪ್ಲಿಸಿಟಿಯನ್ನು, ಸರಳ ಅಭ್ಯಾಸಗಳನ್ನು ಹೊಂದಿದ್ದಾರೆ. ಮಾಸ್ತರರು ತಮ್ಮ ಸಹೋದರನಿಗೆ ಆಸ್ತಿಯನ್ನು ಬಿಟ್ಟುಕೊಟ್ಟಿದ್ರು. ತಮ್ಮ ಪುಸ್ತಕ ಸಂಗ್ರಹವನ್ನು ತಮ್ಮ ಊರಿನ ಶಾಲೆ ಮಕ್ಕಳಿಗೆ ಕೊಟ್ಟಿದ್ರು. ಅವರು ಒಂದು ರೀತಿ ನಿಸ್ವಾರ್ಥವಾದಂತಹ ವ್ಯಕ್ತಿಯಾಗಿದ್ದರು ಮಾಸ್ತರರು. ಈ ಕತೆ ಹಳ್ಳಿ ಜೀವನದ ಸೌಂದರ್ಯ, ಸರಳತೆ, ಮಹತ್ವ, ಭೌತಿಕ ಸುಖಗಳಿಗಿಂತ ಮಾನಸಿಕ ನೆಮ್ಮದಿಯ ಅಗತ್ಯವನ್ನು ಎತ್ತಿ ತೋರಿಸ್ತಾ ಇದೆ. ಪಾಟೀಲರು ಮಾಸ್ತರರ ಜೀವನ ಶೈಲಿಗೆ ಹೊಂದಿಕೊಳ್ಳೋ ಮೂಲಕ ತಮ್ಮೊಳಗೆ ಬದಲಾವಣೆಗಳನ್ನು ಗುರುತಿಸ್ಕೊಳ್ತಾ ಇದ್ದಾರೆ. ಮಾಸ್ತರರು ಮತ್ತು ಅಮರಮ್ಮ ಥರ ಹಳ್ಳಿ ಲೈಫ್ ಥರ ನಾವು ಟೌನ್ ಲೈಫ್ ಅವರು ಬದುಕಬೇಕು ಅನ್ನುವಂತಹ ಒಂದು ಪ್ರೇರಣೆಯನ್ನು ಆ ಒಂದು ವಾರದ ಒಂದು ಪಾ ಪಾಟೀಲರ ಒಂದು ಅಲ್ಲಿ ಹಳ್ಳಿನಲ್ಲಿನ ಒಂದು ಅನುಭವ ಅವರಿಗೆ ಪಾಟೀಲರಿಗೆ ಕಲಿಸ್ಕೊಡ್ತಾ ಹೋಗುತ್ತೆ ಮಾಸ್ತರರ ಜೊತೆಗಿನ ಅನುಭವ ಅಂತಂದೇ ಹೇಳ್ಬೋದು. ಇಬ್ಬರ ಬೆಸ್ಟ್ ಫ್ರೆಂಡ್ಶಿಪ್ಪು, ನಂತರ ಒಬ್ಬ ಇಬ್ಬರು ಬೇರೆ ಬೇರೆ ಕಡೆ ಕೆಲಸ ಮಾಡಿ ಆಮೇಲೆ ಫ್ರೆಂಡ್ಸ್ ಒಟ್ಟಿಗೆ ಸೇರ್ತಾರೆ. ಹಳ್ಳಿ ಲೈಫ್ನಲ್ಲಿರೋ ಮೇಷ್ಟ್ರ ಜೊತೆಗೆ ಟೌನ್ ಲೈಫ್ನಲ್ಲಿರೋ ಪಾಟೀಲರು ಬಂದಾಗ ಅಲ್ಲಿನ ಎಕ್ಸ್ಪೀರಿಯನ್ಸಸ್ಸು ತುಂಬಾ ಅದ್ಭುತ ಅನಿಸುತ್ತೆ. ಯಾಕಂದರೆ ಪಾಟೀಲರಿಗೆ ಲೈಫಲ್ಲೆಲ್ಲ ಕಳ್ಕೊಂಡು ದುಃಖದಲ್ಲಿರ್ತಾರೆ. ಅವಾಗ ಅವರು ಹಳ್ಳಿಗೆ ಬಂದು ಹಳ್ಳಿನಲ್ಲಿರುವಂತಹ ಸರಳತೆ, ಆ ಒಂದು ಸಮಾಧಾನ, ತೃಪ್ತಿಯನ್ನು ನೋಡಿ ತುಂಬಾ ಖುಷಿ ಆಗ್ತಾರೆ ಅಂತಲೇ ಹೇಳ್ಬೋದು. ಇದು ಈ ಒಂದು ದಾರಿಗಳು ಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ಸರಳ ರೀತಿಯಲ್ಲಿ ನನಗೆ ಆದಷ್ಟು ಸಿಂಪಲ್ ಮಾಡಿ ನಿಮಗೆ ಹೇಳಿದ್ದೀನಿ. ತುಂಬ ದೊಡ್ಡದು ಪಾಠ ಇರೋದ್ರಿಂದ, ನಿಮ್ಗೆ ಪರೀಕ್ಷೆ ಇರೋದ್ರಿಂದ ಭಾಳ ಸಿಂಪಲ್ಲಾಗಿ ಹೇಳಿದ್ದೀನಿ. ಈಗ ನೇರವಾಗಿ ಪ್ರಶ್ನೋತ್ತರಗಳಿಗೆ ಹೋಗ್ಬಿಡೋಣ ವಿದ್ಯಾರ್ಥಿಗಳೇ. ಪ್ರಶ್ನೆ ಒಂದು, ಪಾಟೀಲರು ಹಳ್ಳಿ ಜೀವನಕ್ಕೆ ಹೊಂದಿಕೊಂಡ ಬಗೆ ಹೇಗೆ? ಅಂದರೆ ಟೌನಲ್ಲಿದ್ದ ಪಾಟೀಲರು ಹಳ್ಳಿಗೆ ಯಾವ ರೀತಿ ಅಡ್ಜಸ್ಟ್ ಆದರು ಅನ್ನೋದನ್ನು ಕ್ವಶ್ನೆ ಕ್ವಶನ್ ಕೇಳಿದ್ದಾರೆ. ಪಾಟೀಲರಿಗೆ ಫಸ್ಟ್ಗೆ ಚಹಾ ಕುಡಿಯೋಕ್ಕೆ ಅಭ್ಯಾಸ ಇರುತ್ತೆ. ಆದರೆ ಮಾಸ್ತರ್ ಮನೆಯಲ್ಲಿ ಜೇನುತುಪ್ಪ ನಿಂಬೆ ರಸ ರಸ ಹಾಕಿ ಮಾಡಿದ್ದಂಥ ಪಾನಕ ಕು ಮಾಡಿ ಕೊಡ್ತಾ ಇದ್ದಿದ್ದರಿಂದ ಟೀ ಬದಲಾಗಿ ಪಾನಕಕ್ಕೆ ಇವರು ಅಡ್ಜಸ್ಟ್ ಆಗ್ತಾರೆ. ಸೊ ಅವರು ತಮ್ಮ ದೇಹಕ್ಕೂ ಅದು ಒಳ್ಳೆಯದು ಅಂತ ಭಾವಿಸ್ತಾರೆ. ಮತ್ತು ಅವರು ರಾತ್ರಿ ಒಂಬತ್ತು ಗಂಟೆಗೆ ಮಲ್ಕೊಂಡು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡುವಂಥದ್ದನ್ನು ಕೂಡ ಹಳ್ಳಿನಲ್ಲಿ ಅವರು ಕಲ್ತ್ಕೊಳ್ತಾ ಹೋಗ್ತಾರೆ. ನೆಲದ ಮೇಲೆ ಚಾಪೆ ಹಾಸ್ಕೊಂಡು ಊಟ ಮಾಡೋದು ಅವರು ಒಂದು ರೀತಿ ಕಲಿತಾ ಹೋಗ್ತಾರೆ. ಉಪ್ಪು ಖಾರ ಕಮ್ಮಿ ಇರುವ ಅಡುಗೆಗೆ ಹೊಂದ್ಕೊಳ್ತಾರೆ. ಹಸಿವು ಮತ್ತು ರುಚಿ ಎರಡು ತಾಂತ್ರಿಕವಾಗಿ ಹೋಗಿದ್ದ ಅವರಿಗೆ ಅಲ್ಲಿ ಹಸಿವು ರುಚಿ ಗೊತ್ತಾಗಲು ಪ್ರಾರಂಭಿಸಿತು. ಅಂದರೆ ಟೌನಲ್ಲಿ ಹೆಂಗೆ ಅಂದರೆ ಕೆಲಸ ಕಮ್ಮಿ ಇರುತ್ತೆ, ಊಟ ಎಲ್ಲ ತಿಂತೀರಿ, ಸರಿಯಾಗಿ ಡೈಜೆಸ್ಟ್ ಆಗಲ್ಲ. ಆದರೆ ಹಳ್ಳಿನಲ್ಲಿ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಹಸಿವು ಆಗುತ್ತೆ ಮತ್ತು ರುಚಿನೂ ಗೊತ್ತಾಗುತ್ತೆ, ಊಟದ ರುಚಿನೂ ಗೊತ್ತಾಗುತ್ತೆ. ಇಲ್ಲಿ ನಾವು ಪಿಜ್ಜಾ ಬರ್ಗರ್ ತಿಂತೀವಿ, ಹಳ್ಳಿಯಲ್ಲಿ ನಾವು ಮುದ್ದೆ ಮತ್ತು ಸಾಂಬಾರು ಅದನ್ನೆಲ್ಲ ತಿಂದಾಗ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆಲ್ಲದಕ್ಕೂ ಕೂಡ ಇವರು ಹೊಂದ್ಕೊಂಡ್ರು. ರಾತ್ರಿ ದೀಪ ಬೆಳಕಿಲ್ಲದಿದ್ದರೂ ಮಲಗೋದಕ್ಕೆ ಇವರಿಂದ ಸಾಧ್ಯ ಆಯಿತು. ಇಲ್ಲಿ ಕುಸುಬೆ ಪಲ್ಯವನ್ನು ಕುರಿಗಳಂತೆ ತಿಂತಾ ಇದ್ರು. ಅಂದರೆ ಆ ಸೊಪ್ಪು ತರಕಾರಿ ತಿನ್ನೋದು ಕೂಡ ಇವರಿಗೆ ರೂಢಿಯಾಯಿತು. ಇದು ಅವರ ಜೀವನದಲ್ಲಿ ಪಲ್ಯ ತಿಂದವರೇ ಅಲ್ಲ ಎನ್ನುವುದಕ್ಕೆ ಒಂದು ರೀತಿ ಆಪೋಸಿಟ್ ಆಗಿ ಅವರು ಒಳ್ಳೆ ಬದಲಾವಣೆಯನ್ನು ತಿನ್ನೋದನ್ನು ಅಭ್ಯಾಸ ಮಾಡಿಕೊಂಡ್ರು. ಈಗ ಎರಡನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಸಿದ್ದರಾಮಪ್ಪ ಸಹವಾಸ ಪಾಟೀಲರಲ್ಲಿ ತಂದ ಬದಲಾವಣೆಗಳೇನು? ಅಂದರೆ ಚೇಂಜಸ್ಸು. ಸಿದ್ದರಾಮಪ್ಪ ಅವರ ಸಹವಾಸ, ಮೇಷ್ಟ್ರ ಸಹವಾಸ ಪಾಟೀಲರಿಗೆ ಏನೇನು ಚೇಂಜಸ್ ತಂತು ಅವ್ರ ಲೈಫಲ್ಲಿ. ಸಿದ್ದರಾಮಪ್ಪ ಅವರ ಸಹವಾಸದಿಂದ ಪಾಟೀಲರು ಬೇಗ ಬೇಗ ಕೆಲಸಗಳು ಮಾಡ್ಕೊಳ್ಳೋದು, ಅವರೇ ಕೆಲಸ ಮಾಡೋದು. ಹಾಗೆ ಇಲ್ಲಿ ಮುಪ್ಪು ಅನ್ನೋದು ಮನುಷ್ಯನಿಗೆ ವೈರಿ, ನನಗೆ ಏಜ್ ಆಗ್ಬಿಡ್ತು ಅನ್ನುವ ಭಾವನೆ ತಪ್ಪು ಅನ್ನುವಂಥದ್ದನ್ನು ಇಲ್ಲಿ ಸಿದ್ದರಾಮಪ್ಪ ಮೇಷ್ಟ್ರ ಸಹವಾಸದಿಂದ ಅರ್ಥ ಮಾಡ್ಕೊಳ್ತಾರೆ. ವಾರ ಹತ್ತು ದಿನಗಳಿಂದ ಅವರಿಗೆ ಅರ್ಥ ಆಗ್ತಾ ಹೋಗುತ್ತೆ. ಅವರಿಗೆ ಹಳ್ಳಿಯ ಬಯಲು, ಹಸಿರು, ಚಳಿ, ಮಂಜು, ಸೂರ್ಯೋದಯದಂಥ ಪ್ರಕೃತಿಯ ವೈಭವ ಹೊಸದಾಗಿ ಕಾಣಿಸೋದಕ್ಕೆ ಶುರುವಾಯಿತು. ಸಿದ್ದರಾಮಪ್ಪ ಅಮರಪ್ಪ ದಂಪತಿಗಳ ಬದುಕಿನ ವಿಧಾನ ಕಂಡು ಪರಮಾಶ್ಚರ್ಯ ಆಯಿತು. ತಮ್ಮ ಕೊನೆ ದಿನಗಳನ್ನು ಅವರ ಜೊತೆ ಕಳೆಯಬೇಕು ಅಂತೇಳಿ ಇವರು ಅನಿಸ್ತು. ಎರಡು ಜೀವ ಬದುಕೋದಕ್ಕೆ ಎಷ್ಟು ಬೇಕು ಅನ್ನುವಂಥ ಒಂದು ಸಿಂಪಲ್ ಲೈಫ್ನ ಲಿವಿಂಗ್ನ ಒಂದು ಪಾಠವನ್ನು ಸಿದ್ದರಾಮಪ್ಪ ಮಾತು ನಮಗೆ ಎಲ್ರಿಗೂ ಕೂಡ ಅರ್ಥ ಮಾಡಿಸುತ್ತೆ. ಅದೇ ರೀತಿ ಪಾಟೀಲ್ರಿಗೂ ಕೂಡ ಅರ್ಥ ಮಾಡಿಸ್ತು ಅನ್ನುವಂಥದ್ದನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ. ಪ್ರಶ್ನೆ ಮೂರು ನೋಡೋಣ.
ಸಿದ್ರಾಮಪ್ಪ ಮಾಸ್ತರರು, ಅಮರಮ್ಮ ಪಾಟೀಲರು ಇವರುಗಳ ಪಾತ್ರ ಪರಿಚಯ ಮಾಡಿಕೊಡಿ ಅನ್ನುವಂಥ ಪ್ರಶ್ನೆ. ಸಿದ್ದರಾಮಪ್ಪ ಮಾಸ್ತರು ಇವರು ನಿವೃತ್ತ ಹೈಸ್ಕೂಲ್ ಶಿಕ್ಷಕರು. ಹುಟ್ಟಿದ ಊರಿನ ಹೊರಗೆ ಹೊಲದಲ್ಲಿ ಹೊಲದಲ್ಲಿ ಮನೆ ಕಟ್ಕೊಂಡು ಅಮರಮ್ಮ ಹೆಂಡತಿ ಜೊತೆಗೆ ಅವರು ಇದ್ರು ಅನ್ನುವಂಥದ್ದನ್ನು ನೀವು ಬರೀರಿ. ಅಮರಮ್ಮ ಸಿದ್ದರಾಮಪ್ಪ ಮಾಸ್ತರ್ ಪತ್ನಿ, ಗಂಡನ ಜೊತೆಗೆ ಭಾಳ ಹೊಂದ್ಕೊಂಡು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಗಂಡ ಹೆಂಡತಿ ಅನ್ಯೋನ್ಯವಾಗಿರೋದಕ್ಕೆ ಅಮರಮ್ಮ ಕೂಡ ಭಾಳ ಚೆನ್ನಾಗಿ ಹೊಂದ್ಕೊಂಡಿದ್ರು. ಇನ್ನು ಪಾಟೀಲರು ಬಂದ್ಬಿಟ್ಟು ನಿವೃತ್ತ ಅಧಿಕಾರಿಯಾಗಿರ್ತಾರೆ. ತಹಶೀಲ್ದಾರ್ ಆಗಿ, ಶಿಕ್ಷಣ ಇಲಾಖೆ ಅಧಿಕಾರಿಯಾಗಿ, ಯೂನಿವರ್ಸಿಟಿ ರಿಜಿಸ್ಟರ್ ಆಗಿ ಕೆಲಸ ಮಾಡಿರ್ತಾರೆ. ಇವರು ನಗರವಾಸಿಯಾಗಿರ್ತಾರೆ. ವಿವಾದಗಳು, ಕುಟುಂಬದಲ್ಲಿನ ಬಿರುಕುಗಳು, ಜಗಳಗಳಿಂದ ಇವರು ಬಳಲ್ತಾ ಇರ್ತಾರೆ. ಮಗಳಿಂದ ಆಸ್ತಿ ಮೋಸ ಆಗಿ ಆಮೇಲೆ ಹೆಂಡತಿ ಕಳ್ಕೊಂಡು ಇವರು ನೋವು ಪಡ್ತಾ ಇರ್ತಾರೆ. ಸಿದ್ದರಾಮಪ್ಪ ಮಾಸ್ಟರ್ ಕ್ಲಾಸ್ಮೇಟ್ ಆಗಿರ್ತಾರೆ ಇವರು. ಸೊ ಈಗ ನಾಲ್ಕನೇ ಪ್ರಶ್ನೆ ನೋಡೋಣ. ಸಿದ್ದರಾಮಪ್ಪ ಪಾಟೀಲರು ಜೀವನ ಶೈಲಿಯ ವಿಭಿನ್ನ ದಾರಿಗಳು ವಿಶದಪಡಿಸಿ ಅಂತ ಇದೆ. ಅಂದರೆ ಸಿದ್ದರಾಮಪ್ಪ ಮಾಸ್ಟರ್ ಲೈಫ್ ಸ್ಟೈಲೇ ಬೇರೆ, ಪಾಟೀಲರ ಲೈಫ್ ಸ್ಟೈಲೇ ಬೇರೆ, ಅದು ಹೇಗೆ ಅನ್ನೋದನ್ನು ಬರೀರಿ ಅಂತ ಪ್ರಶ್ನೆ ಇದೆ. ಸಿದ್ದರಾಮಪ್ಪ ಅವರ ಜೀವನ ಶೈಲಿ ಹಳ್ಳಿ ಜೀವನ ಶೈಲಿ. ಅವರು ಅವರ ಹಳ್ಳಿನಲ್ಲಿ ಅವರ ಲೈಫೇ ಒಂಥರ ಡಿಫ್ರೆಂಟಾಗಿ ನೇಚರ್ ಜೊತೆ ಅವ್ರ ಲೈಫ್ ಇತ್ತು. ಪಾಟೀಲರ ಜೀವನ ಶೈಲಿ ಟೌನ್ನ ಜೀವನ ಶೈಲಿ. ಅವರು ನಗರವಾಸಿ ಆಗಿದ್ದರಿಂದ ಬೇರೆ ಬೇರೆ ದೊಡ್ಡ ದೊಡ್ಡ ಹುದ್ದೆಗಳನ್ನು ಮಾ ನಿಭಾಯಿಸಿದ್ರು ಅವರು. ಸೊ ಇಲ್ಲಿ ಅವರು ಟೌನ್ಗಳಲ್ಲಿ ಸಿಗುವಂತಹ ಏನು ಫಾಸ್ಟ್ ಫುಡ್ಡನ್ನು ಅವರು ತಿಂತಾ ಇದ್ರು. ಸೊ ಹಳ್ಳಿನಲ್ಲಿ ಸಿದ್ದರಾಮಪ್ಪ ಮೇಷ್ಟ್ರು ಹಳ್ಳಿ ಊಟವನ್ನು ಮಾಡ್ತಾಯಿದ್ರು. ಸೊ ಅದೆಲ್ಲ ನಿಮ್ಗೆ ಗೊತ್ತಿರುವಂಥದ್ದೇ. ಸೊ ಈಗ ಐದನೇ ಪ್ರಶ್ನೆಗೆ ಹೋಗೋಣ. ಎರಡು ಜೀವ ಬದುಕಲು ಎಷ್ಟು ಬೇಕು? ಸಿದ್ದರಾಮಪ್ಪ ಅಮರಮ್ಮ ದಂಪತಿಗಳ ಬದುಕಿನ ವಿಧಾನದ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತಿದೆ. ಅಂದರೆ ಮೇಷ್ಟ್ರು ಮತ್ತು ಅವರ ಹೆಂಡತಿ ಅಮರಮ್ಮ ಸಿಂಪಲ್ ಆಗಿ ಯಾವ ರೀತಿ ಬದುಕಿದ್ರು ಅನ್ನೋದಕ್ಕೆ, ಇಬ್ಬರೇ, ಕರೆಂಟ್ ಇಲ್ಲದೆ ಏನೂ ಇಲ್ಲದೆ, ಆಸ್ತಿಯನ್ನು ತಮ್ಮನಿಗೆ ಬಿಟ್ಕೊಟ್ಟಿರ್ತಾರೆ ಇವರು. ಒಂದು ರೀತಿ ಸರಳತೆ ಮತ್ತು ಸ್ವಾವಲಂಬನೆ ಅಂತ ಫಸ್ಟ್ ಪಾಯಿಂಟ್ ಇದೆ. ಕಡಿಮೆ ಅವಲಂಬನೆ, ಜಾಸ್ತಿ ಡಿಪೆಂಡ್ ಆಗಬಾರ್ದು, ಯಾರ ಮೇಲೂ ನಾವು ಡಿಪೆಂಡ್ ಆಗಬಾರ್ದು. ಆಮೇಲೆ ಸಂತೋಷ, ತೃಪ್ತಿ, ನಾವು ಇರೋದ್ರಲ್ಲೇ ಸಂತೋಷ ಮತ್ತು ತೃಪ್ತಿ ಪಡಬೇಕಾಗುತ್ತೆ. ಆಮೇಲೆ ಸಾಮುದಾಯಿಕ ಜೀವನ, ಅಂದರೆ ಎಲ್ಲರ ಜೊತೆ ಸೇರಿಕೊಂಡಿರುವಂಥದ್ದು, ಒಬ್ಬರೇ ಇರಬೇಕು, ಪ್ರೈವಸಿ ಬೇಕು ಅನ್ನೋದಕ್ಕಿಂತ ಎಲ್ಲರ ಜೊತೆ ಸೇರಿಕೊಳ್ಳುವಂತಹ ಒಂದು ಭಾವನೆ. ಈ ಪಾಯಿಂಟ್ಸ್ ಇದೆ. ಆ ಪಾಯಿಂಟ್ಸ್ಗೆ ಅಲ್ಲಿ ಸರಿಯಾದಂಥ ವಿವರಣೆಯನ್ನು ಕೂಡ ಕೊಟ್ಟಿದ್ದೀನಿ, ಒಂದ್ಸಲ ನೀವು ಓದ್ಕೊಂಡು ಬರ್ಕೊಳ್ಳಿ. ಈಗ ಮುಂದಿನ ಪ್ರಶ್ನೆ ನೋಡುವ. ನಿವೃತ್ತ ಜೀವನ ಹೇಗೆ ಕಳೆಯಬೇಕು ಎಂಬುದು ಕಥೆಯಲ್ಲಿ ಹೇಗೆ ಬಂದಿದೆ? ಅಂದರೆ ರಿಟೈರ್ಡ್ ಲೈಫನ್ನು ಹೇಗೆ ನಾವು ಕಳಿಬೇಕು ಅನ್ನುವಂಥದ್ದಕ್ಕೆ ನಮಗೆ ಇಲ್ಲಿ ಇಬ್ಬರು ಸಾಕ್ಷಿ ಆಗ್ತಾರೆ. ಒಬ್ಬರು ಟೌನ್ನಲ್ಲಿದ್ದು ಅವ್ರ ಲೈಫು ಭಾಳ ಕಷ್ಟಗಳಿಂದ ಕೂಡಿದಾಗ ಅವ್ರ ಲೈಫ್ ಹೇಗಿತ್ತು, ರಿಟೈರ್ಡ್ ಲೈಫು. ಸಿದ್ದರಾಮಪ್ಪ ಅವರ ನಿವೃತ್ತ ಜೀವನ ಹೇಗಿತ್ತು, ಹಳ್ಳಿನಲ್ಲಿ ರಿಟೈರ್ಡ್ ಆದಮೇಲೆ ಮಾಸ್ಟ್ರು ಸ್ವಾವಲಂಬಿಯಾಗಿ ಹೆಂಡತಿ ಜೊತೆಗೆ ತೋಟದ ಮನೆ ಕಟ್ಕೊಂಡು ಅಲ್ಲೆಲ್ಲ ಪಕ್ಷಿ ಮತ್ತು ಪ್ರಾಣಿಗಳು ಹಾಗೆ ಏನು ಬೆಳೆಗಳ ನಡುವೆ, ಜಮೀನಿನ ನಡುವೆ ಜೀವನವನ್ನು ನಡೆಸಿದ್ದು ಹೇಗಿತ್ತು, ಅದನ್ನು ಎರಡೂ ಡಿವೈಡ್ ಮಾಡಿ ಪಾಯಿಂಟ್ಸನ್ನು ಕೊಟ್ಟಿದ್ದೀನಿ, ದಯವಿಟ್ಟು ನೋಡಿಕೊಂಡು ಬರೀರಿ. ಏಳನೇ ಪ್ರಶ್ನೆ ನೋಡೋಣ. ಆಧುನಿಕ ನಗರ ಜೀವನದಿಂದ ಪಾಟೀಲರು ಅನುಭವಿಸಿದ ತೊಂದರೆಗಳೇನು? ಈ ಮಾಡ್ರನ್ ಸಿಟಿ ಲೈಫಿಂದ ಆ, ಈ ಪಾಟೀಲ್ರಿಗೆ ಏನೆಲ್ಲ ಪ್ರಾಬ್ಲಮ್ಸ್ ಆಯಿತು ಅಂತ. ಅವರಿಗೆ ಒಂಟಿತನ ಆಯಿತು. ನಾಲ್ಕು ಮಕ್ಕಳಿದ್ರೂ ಹೆಂಡ್ತಿ ತೀರ್ಕೊಂಡ್ಮೇಲೆ ಮಕ್ಕಳೆಲ್ಲ ತಂದೆಯನ್ನು ಸೇರ್ತಿರ್ಲಿಲ್ಲ, ಹಾಗಾಗಿ ಒಬ್ಬರೇ ಆದರೂ ಒಂಟಿತನ ಇತ್ತು. ಕುಟುಂಬಗಳು, ಕುಟುಂಬ ಸಂಬಂಧಗಳಲ್ಲಿ ಬಿರುಕು. ಅಂದರೆ ಇಲ್ಲಿ ಟೌನ್ನಲ್ಲಿ ಕು- ಎಲ್ಲ ಒಟ್ಟಿಗೆ ಇರಬೇಕು ಆ ರೀತಿ ಇರೋದಿಲ್ಲ, ಅವ್ರವ್ರದ್ದು ಫ್ಯಾಮಿಲಿ ಬೇರೆ ಬೇರೆ ಆಗ್ಬಿಡುತ್ತೆ ಮಕ್ಕಳದೆಲ್ಲ. ಆಮೇಲೆ ಮಾನಸಿಕ ನೋವು, ಅಂದರೆ ಈ ಒತ್ತಡ ಆಗಿರ್ಬೋದು, ಮೆಂಟಲಿ ಅಪ್ಸೆಟ್ ಆಗುವಂಥದ್ದು. ಆಮೇಲೆ ಹೆಲ್ತ್ ಇಶ್ಯೂಸ್, ಆರೋಗ್ಯ ಸಮಸ್ಯೆಗಳು. ನೆಕ್ಸ್ಟ್ ಪಾಯಿಂಟ್, ಆರೋಗ್ಯ ಸಮಸ್ಯೆಗಳು ಟೌನ್ನಲ್ಲಿ ಹೆಚ್ಚಾಗಿರುತ್ತೆ ಸಹಜವಾಗಿ. ಆಮೇಲೆ ಹಣಕಾಸಿನ ಒತ್ತಡ, ಅಂದರೆ ಫೈನಾನ್ಷಿಯಲ್ ಇಶ್ಯೂಸ್ ಆಗುವಂಥದ್ದು ಟೌನಲ್ಲಿ, ಅಂದರೆ ಅಲ್ಲಿ ಮೇಂಟೆನೆನ್ಸ್ ಹೆಚ್ಚಿಗೆ ಇರುತ್ತೆ. ಇನ್ನು ಹಳ್ಳಿನಲ್ಲಿ ಸಹಜವಾಗಿ ಕಮ್ಮಿ ಇರುತ್ತೆ, ನಮಗೆಲ್ಲ ಗೊತ್ತಿರೋ ಹಾಗೆ. ಈಗ ಕೊನೆ ಪ್ರಶ್ನೆ ನೋಡುವ, ಎಂಟನೇ ಪ್ರಶ್ನೆ. ಮನುಷ್ಯ ಸರಳ ಹಾಗೂ ಸ್ವಾವಲಂಬಿ ಬದುಕು ನಡೆಸಲು ಸಾಧ್ಯ, ಪಠ್ಯದ ಹಿನ್ನೆಲೆಯಲ್ಲಿ ಚರ್ಚಿಸಿ. ಅಂದರೆ ಸಿಂಪಲ್ ಲಿವಿಂಗ್ ಹೇಗೆ ನಾವು ಮಾಡ್ಬೋದು ಅಂತ ನೋಡಿ. ಅಲ್ಲಿ ಸ್ವಾವಲಂಬನೆ, ಸಿದ್ದರಾಮಪ್ಪ ಮಾಸ್ತರು ಅಮರಮ್ಮ ದಂಪತಿ ಯಾವ ರೀತಿಯಾಗಿ ಸಿಂಪ್ಲಿಸಿಟಿಯನ್ನು ಮೇಂಟೈನ್ ಮಾಡಿದ್ರು, ಯಾರನ್ನು ಡಿಪೆಂಡ್ ಆಗ್ತಾ ಇರಲಿಲ್ಲ, ಅವರೇ ಕೆಲಸ ಮಾಡೋದ್ರಿಂದ ಹಣಕಾಸನ್ನು ಉಳಿಸ್ಬೋದು. ಹಾಗಾಗಿ ಸ್ವಾವಲಂಬನೆ ಮುಖ್ಯ. ಸರಳತೆ, ಸಿಂಪ್ಲಿಸಿಟಿ, ಇಲ್ಲಿ ಏನು ಎಲ್ಲದಕ್ಕೂ ಕೂಡ ನಾವು ಆಡಂಬರ ಮಾಡದೆ ಸಿಂಪಲ್ ಆಗಿರ್ಬೇಕು ನಮ್ಮ ಊಟ ಉಪಚಾರ ಜೀವನ ಶೈಲಿ ಎಲ್ಲ ಕೂಡ. ಆವಾಗ ಕೂಡ ನಾವು ಸಿಂಪಲ್ ಆಗಿ ಜೀವನ ಮಾಡ್ಬೋದು. ಆಮೇಲೆ ಮಾನಸಿಕ ನೆಮ್ಮದಿ ಮತ್ತು ತೃಪ್ತಿ, ನಾವು ಮೆಂಟಲಿ ನಾವು ಪ್ರತಿಯೊಂದರಲ್ಲೂ ಕೂಡ ನಾವೊಂದು ಸ್ಯಾಟಿಸ್ಫ್ಯಾಕ್ಷನನ್ನು ಇಟ್ಕೋಬೇಕು. ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಅಂತಂದರೆ ಎಲ್ಲದೂ ಕೂಡ ಡೈವರ್ಟ್ ಆಗ್ತಾ ಇರುತ್ತೆ, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು, ಯಾವುದ್ರಲ್ಲೂ ನಮ್ಗೆ ಸುಖನೇ ಸಿಗೋದಿಲ್ಲ. ಹಾಗೆ ತ್ಯಾಗ ಮತ್ತು ಹೊಂದಾಣಿಕೆ, ಇಬ್ಬರಲ್ಲೂ ಕೂಡ ತ್ಯಾಗನೂ ಇರಬೇಕು, ಹೊಂದಾಣಿಕೆನೂ ಇರಬೇಕು. ಇಲ್ಲಿ ಮಾಸ್ತರರು ತಮ್ಮ ತಮ್ಮನಿಗೆ ಆಸ್ತಿ ಬಿಟ್ಕೊಡೋ ಟೈಮ್ ಬಂದಾಗ ತಮ್ಮ ಪುಸ್ತಕಗಳನ್ನು ದಾನ ಮಾಡಿದ್ದಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವರು ತ್ಯಾಗ ಮಾಡಿದರೆ, ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ತುಂಬ ದಿನ ನಮಗೆ ಜೀವನ ಇದೆ ಅನ್ನುವಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಇದಾಗಿತ್ತು ದಾರಿಗಳು ಪಾಠದ ಸಾರಾಂಶ, ಕವಿ ಪರಿಚಯ ಮತ್ತು ನಿಮಗೆ ಯೂಸ್ ಆಗುವಂತಹ ಪ್ರಶ್ನೋತ್ತರಗಳ ಒಂದು ಕ್ಲಾಸು. ಸೊ ದಯಮಾಡಿ ನಮ್ಮ FIRST BUTTON YouTube ಚಾನಲ್ಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮಾಡಿಸಿ, ಹಾಗೆ ನಮ್ಗೆ ಸಪೋರ್ಟ್ ಮಾಡಿ. ನೀವು ಕೇಳಿದ ತಕ್ಷಣ ನಾವು ನಮ್ಮ ಕ ಕೆಲಸಗಳು ಬಿಟ್ಟು ವಿಡಿಯೋಗಳನ್ನು ಮಾಡಿ ನಿಮಗೋಸ್ಕರ, ನಿಮ್ಮ ಮುಂದೆ ನಿಮ್ಗೆ ಒಳ್ಳೇದಾಗಲಿ ಅಂತ ಸಪೋರ್ಟಿವ್ ಆಗಿ ನಾವು ನಿಲ್ತಾ ಇದ್ದೀವಿ. ನೀವು ಕೂಡ ನಮ್ಗೆ ಸಪೋರ್ಟಿವ್ ಆಗಿ ನಿಲ್ಲಿ ಅಂತ ಕೇಳ್ತಾ ಮತ್ತೊಂದು ಇಂಥದ್ದೇ ವಿಡಿಯೋದೊಂದು ಸಿ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲ ಒಳ್ಳೇದಾಗಲಿ ಎಲ್ರಿಗೂ. ಜೈ ಹಿಂದ್, ಜೈ ಕರ್ನಾಟಕ.